ಮಾನ್ಯ ಮುಖ್ಯಮಂತ್ರಿ siddaramaiah ನವರ ಮೇಲೆ ನೇರವಾಗಿ ಮುಡಾ ಹಗರಣ ಕೂಡ ಬಂದಿದೆ. ಈ ರೀತಿ ಹಗರಣಗಳ ಸರಮಾಲೆಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿದೆ. ಇದನ್ನು ಯಾರೂ ಇಲ್ಲ ಅನ್ನಲ್ಲ. ಇದು ಒಂದು ಕಡೆ. ಈ ಆಪಾದನೆಗಳು ಬಂದ ನಂತರ ಮುಖ್ಯಮಂತ್ರಿಗಳು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನೇನು ಹಗರಣಗಳು ನಡೆದಿದೆ ಅದು 22 ಹಗರಣಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಯಡಿಯೂರಪ್ಪನವ್ರ ಹಗರಣಗಳು, ಅದೇ ರೀತಿ ಹಿಂದಿನ ಮತ್ತೊಬ್ಬ ಮುಖ್ಯಮಂತ್ರಿಗಳಾದ basavaraj bommai ಮೇಲೆ ಹಗರಣಗಳು, ಈ ರೀತಿ ಹಾಗೆ ಅನೇಕ ಹಗರಣಗಳು ಕೂಡ BJP ಸರ್ಕಾರದಲ್ಲೂ ನಡೆದಿದೆ ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳು ಪಟ್ಟಿನೇ ನೇರವಾಗಿ ಬಿಡುಗಡೆ ಮಾಡಿದ್ದಾರೆ. yatnal ಹೇಳ್ತಾ ಇರೋದು ಈಗಿಂದ ಹೇಳ್ತಾ ಇಲ್ಲ ಅವರು. BJP ಮತ್ತು ಕಾಂಗ್ರೆಸ್ಸಿನ ಹೊಂದಾಣಿಕೆ ಬಹಳದಿಂದ ನಡೀತಾ ಇದೆ ಅಂತ ನೇರವಾಗಿ ಅವ್ರು ಹೇಳ್ತಾ ಬಂದಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಹೊಂದಾಣಿಕೆ ಇವರು ಜೋರ್ದಾರಾಗಿ ಕೂಗೋದು siddaramaiah ನವರು ನಾನಂತವನು ಅಲ್ಲೇ ಅಲ್ಲ ಅಂತ ಹೇಳ್ತಿರೋದು. ಅವರೇನೇ ಚುನಾವಣೆಯ ಆಯೋಗಕ್ಕೆ ತಮ್ಮ ಆಸ್ತಿ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ಆ ಮೂಡಾ ಸೈಟಿನ ಬಗ್ಗೆ 8.5 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ತೋರಿಸಿದ್ದಾರೆ. ಆದರೆ ಯಾವಾಗ ಹೋರಾಟಗಳು ಶುರು ಆಯಿತು ಮೂಡಾ ಹಗರಣದಲ್ಲಿ siddaramaiah ನವ್ರ ಪಾತ್ರನೂ ಇದೆ. ನನಗೆ ನೋವಾಗುತ್ತೆ, ಅವರ ಶ್ರೀಮತಿಯವರ ಹೆಸರು ಕೂಡ ಬಂದಿರೋದ್ರಿಂದ ಅವರು ಅದನ್ನು 60 ಕೋಟಿ ಕೊಟ್ಬಿಡಿ, ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ಹೇಳಿದೆ. ಅಂದರೆ 60 ಕೋಟಿ ಹಣವನ್ನು 8.5 ಕೋಟಿ ರೂಪಾಯಿನಷ್ಟು ಚುನಾವಣಾ ಆಯೋಗಕ್ಕೆ ಇವ್ರು ಕೊಟ್ಟಿದ್ದಾರೆ ಅಂತ ಅರ್ಥ. ನಾನು ಅದಕ್ಕೋಸ್ಕರ ವಿವರಕ್ಕೆ ಹೋಗಲ್ಲ. ಈ ಹೊಂದಾಣಿಕೆ ರಾಜಕಾರಣ ಏನು ನಡೀತಾ ಇದೆ, ಇದರಲ್ಲಿ ಏನೂ ಅನುಮಾನ ಇಲ್ಲ. yatnal ಹೇಳ್ತಿರೋದು ಸರಿ ಇದೆ, ನಾನು ಕೂಡ ಮುಂಚೆಯಿಂದ ಹೇಳ್ಕೊತಾ ಬಂದಿದ್ದೀನಿ, ಇದನ್ನು ct ravi ಕೂಡ ಹೇಳ್ಕೊಂಡು ಬಂದಿದ್ದಾರೆ, ಅದೇ ರೀತಿ pratap simha ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ಸನ್ನು ಮತ್ತು BJPದು ನಡೀತಾ ಇದೆ, ಇದರಲ್ಲಿ ಯಾವ ಅನುಮಾನ ಇಲ್ಲ. ಶಿಕಾರಿಪುರದಲ್ಲೇ ಈಗಿನ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಚುನಾವಣೆಯಲ್ಲಿ ಗೆಲ್ಲಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ siddaramaiah ನವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರು ಅಲ್ಲಿ ಗೆದ್ದು ಬಂದರು, ಇವರು ಇಲ್ಲಿ ಗೆದ್ದು ಬಂದರು ಅನ್ನೋಂಥ ಮಾತು ಇದು ಸತ್ಯ. ಹಾಗಾಗಿ ಈ ಹೊಂದಾಣಿಕೆ ರಾಜಕಾರಣವೂ ಇರೋದ್ರಿಂದ ರಾಜ್ಯದಲ್ಲಿ ಒಂದು ರೀತಿಯ ರಾಜಕೀಯ ಭ್ರಷ್ಟಾಚಾರ, ವ್ಯಭಿಚಾರ ನಡೀತಾ ಇದೆ, ಅದು ರಾಜ್ಯ ಜನಕ್ಕೆ ಗೊತ್ತಾಗಿದೆ. ಅದರದ್ದು ಹೊಂದಾಣಿಕೆದು ಕೂಡ ಹೊರಗೆ ಬರುತ್ತೆ. ಹಾಗಾಗಿ ಇದನ್ನು ಎರಡೂ ಕೂಡ BJP ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಾದಂಥ ಅವ್ಯವಹಾರಗಳು, ಹಗರಣಗಳು, ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರುವಂಥ ಅವ್ಯವಹಾರಗಳು, ಹಗರಣಗಳನ್ನ ಅಷ್ಟೂ ಕೂಡ CBI ತನಿಖೆಗೆ ಒಳಪಡಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.